ನಾನಿವತ್ತು ಭಾರತ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರನ್ನು ಹೇಳ್ಕೊಡ್ತಾ ಇದ್ದೀನಿ. ಭಾರತದ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರು. ಒಂದು ಸರೋಜಿನಿ ನಾಯ್ಡು. ಎರಡು ಮೇಡಮ್ ಭಿಕಾಜಿ ಕಾಮಾ. ಮೂರು ಅನ್ನಿ ಬೆಸೆಂಟ್. ನಾಲ್ಕು ಅರುಣಾ ಅಸಫ್ ಅಲಿ. ಐದು ಬೇಗಂ ಹಜ್ರತ್ ಅಲಿ. ಆರು ವಿಜಯಲಕ್ಷ್ಮಿ ಪಂಡಿತ್. ಏಳು ಸಾವಿತ್ರಿಬಾಯಿ ಫುಲೆ. ಎಂಟು ಮಹಾದೇವಿ ವರ್ಮಾ. ಒಂಬತ್ತು ಕಸ್ತೂರಬಾ ಗಾಂಧಿ. ಹತ್ತು ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್. ಹನ್ನೊಂದು ಒನಕೆ ಓಬವ್ವ. ಹನ್ನೆರಡು ಕಮಲಾ ನೆಹರು. ಹದಿಮೂರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಹದಿನಾಲ್ಕು ಅಬ್ಬಕ್ಕ ರಾಣಿ. ಹದಿನೈದು ಉಮಾಬಾಯಿ ಕುಂದಾಪುರ. ಹದಿನಾರು ಕಿತ್ತೂರು ರಾಣಿ ಚೆನ್ನಮ್ಮ. ಹದಿನೇಳು ಸುಚೇತಾ ಕೃಪಾಲಾನಿ. ಹದಿನೆಂಟು ದುರ್ಗಾಬಾಯಿ ದೇಶ್ಮುಖ. ಹತ್ತೊಂಬತ್ತು ಮಾತಂಗಿನಿ ಹಜ್ರಾ. ಇಪ್ಪತ್ತು ಝಲ್ಕರಿ ಬಾಯಿ. ಇಪ್ಪತ್ತೊಂದು ಇಂದಿರಾ ಗಾಂಧಿ. ಇಪ್ಪತ್ತೆರಡು ಅಮ್ಮು ಸ್ವಾಮಿನಾಥನ್.
ಇಪ್ಪತ್ತ್ಮೂರು ದುರ್ಗಾವತಿ ದೇವಿ. ಇಪ್ಪತ್ತ್ನಾಲ್ಕು ಲೀಲಾ ರಾಯ್. ಇಪ್ಪತ್ತೈದು ಸುನೀತಿ ಚೌಧರಿ. ಇಪ್ಪತ್ತಾರು ಉಷಾ ಮೆಹ್ತಾ. ಇಪ್ಪತ್ತೇಳು ಕಲ್ಪನಾ ದತ್ತ. ಇಪ್ಪತ್ತೆಂಟು ಕನಕಲತಾ ಬರವಾ. ಇಪ್ಪತ್ತೊಂಬತ್ತು ಕಮಲಾದೇವಿ ಚಟ್ಟೋಪಾಧ್ಯಾಯ. ಮೂವತ್ತು ತಾರಾರಾಣಿ ಶ್ರೀವಾತ್ಸವ್. ಮೂವತ್ತೊಂದು ರಾಣಿ ಗೈಡಿನ್ಲಿಯು. ಮೂವತ್ತೆರಡು ಸೆಲ್ವದೇನ್ ಸ್ವೇರ್. ಮೂವತ್ತ್ಮೂರು ಉದಾದೇವಿ. ಮೂವತ್ತ್ನಾಲ್ಕು ಬಸಂತಿ ದೇವಿ. ಮೂವತ್ತೈದು ಬೀನಾ ದಾಸ್. ಮೂವತ್ತಾರು ಗೌರಮ್ಮ. ಮೂವತ್ತೇಳು ಹಂಸಜೀವರಾಜ್ ಮೆಹ್ತಾ. ಮೂವತ್ತೆಂಟು ರಮಾದೇವಿ. ಮೂವತ್ತೊಂಬತ್ತು ಜಾನಕಿ ದೇವಿ ಬಜಾಜ್. ನಲವತ್ತು ಮಹಾದೇವಿ ವರ್ಮಾ. ನಲವತ್ತೊಂದು ತಾರಕೇಶ್ವರಿ ಸಿನ್ಹಾ. ನಲವತ್ತೆರಡು ಭೋಗೇಶ್ವರಿ ಪುಕನಾನಿ. ನಲವತ್ತ್ಮೂರು ಅಮೃತ್ ಕೌರ್. ನಲವತ್ತ್ನಾಲ್ಕು ಭೀಮಾಬಾಯಿ ಹೋಲ್ಕರ್. ನಲವತ್ತೈದು ಸರಳಾದೇವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.